ಸ್ನೇಹಿತರೆ, ನೋಡ್ತಿರ್ಬೋದು, ಈ ಒಂದು ಜೋಳದ ಹಿಟ್ಟನ್ನು ನಾವು ಯಾವ ರೀತಿ ರೆಡಿ ಮಾಡ್ತೀವಪ್ಪ ಅಂತಂದರೆ, ಕ್ಲೀನಾಗಿ ಜೋಳ ತೊಳ್ತೀವಿ ಮತ್ತು ಜೋಳದ ಜೊತೆಗೆ ಒಂದು ಐಟಮ್ ಮಿಕ್ಸ್ ಮಾಡ್ತೀವಿ. ಆ ಐಟಮನ್ನು ಮಿಕ್ಸ್ ಮಾಡಿದರೆ ರೊಟ್ಟಿ ಎಂಬುದು ತುಂಬ ಚೆನ್ನಾಗಿ ಬರುತ್ತೆ. ನಾವು ಯಾವ ರೀತಿ ತೀಡ್ತೀವೋ ಅದೇ ರೀತಿ ನಮಗೆ ರೊಟ್ಟಿ ರೆಡಿಯಾಗುತ್ತೆ. ಏನಪ್ಪ ಅಂತಂದರೆ, ಜೋಳ ಮತ್ತು ಅಕ್ಕಿ ಎರಡನ್ನೂ ಕ್ಲೀನಾಗಿ ತೊಳಿತೀವಿ. ಒಂದು 2 ಸೇರು ಒಂದು ಜೋಳಕ್ಕೆ ಒಂದು ಅರ್ಧ kg ಆಗುವಷ್ಟು ಅಕ್ಕಿ ಹಾಕಬೇಕಾಗುತ್ತೆ. ಆವಾಗ ನಮಗೆ ಜೋಳದ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ರೊಟ್ಟಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸೇರು ಜೋಳಕ್ಕೆ ಒಂದು ಸೇರು ಅಕ್ಕಿ ಹಾಕಬಾರ್ದು, ಸ್ವಲ್ಪ ಕಮ್ಮಿ ಅನ್ನಂಗೆ ಹಾಕಬೇಕಾಗುತ್ತೆ. ಯಾಕಂದರೆ ನಮಗೆ ಜೋಳದ ಹಿಟ್ಟು ಪರ್ಫೆಕ್ಟಾಗಿ ಬರಬೇಕು ಅಂದರೆ ಅಕ್ಕಿ ಸ್ವಲ್ಪ ಕಮ್ಮಿ ಹಾಕಬೇಕು. ಅಕ್ಕಿ ಏನಕ್ಕೆ ಹಾಕ್ತೀವಪ್ಪ ಅಂತಂದರೆ, ಜೋಳದ ಅಂಶದಲ್ಲಿ ಸ್ವಲ್ಪ ಜಿಗಿ ಅಂಶ ಕಮ್ಮಿ ಇರುತ್ತೆ ಅಲ್ವ, ಒಂದೊಂದು ಸರಿ ಜೋಳ ಸ್ವಲ್ಪ ಲೋ ಕ್ವಾಲಿಟಿ ಇದ್ದಾಗ ಕಮ್ಮಿ ಇರುತ್ತೆ. ಹಾಗಾಗಿ ನಾವು ಅಕ್ಕಿ ಬೆರೆಸಿದಾಗ ರೊಟ್ಟಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ರೊಟ್ಟಿ ಮಾಡಬೇಕಂದ್ರೆ ಜೋಳಕ್ಕೆ ನಾವು ಸ್ವಲ್ಪ ಅಕ್ಕಿನ ಮಿಕ್ಸ್ ಮಾಡಿ ಜೀನ್ ಮಾಡಿಸ್ಕೊಂಬರ್ತೀವಿ, ಅಂದರೆ ಈ ಹಿಟ್ಟನ್ನು ರೆಡಿ ಮಾಡಿಸ್ಕೊಂಬರ್ತೀವಿ. ಇದು ನೋಡ್ತಾ ಇರ್ಬೋದು, ನಮ್ಮದು ಇಷ್ಟು ದೊಡ್ಡದು ದಬ್ಬೆಗೆ ಹಾಕಿಟ್ಟರೆ ಮಿನಿಮಮ್ ಒಂದು 10ರಿಂದ 15 ದಿನ, 15 ದಿನ ಆಗಲ್ಲ, ಒಂದು 10 ದಿನ ಆಗಿದ್ರೆ ನಮಗೆ ಸರಿ ಹೋಗುತ್ತೆ ಈ ಒಂದು ಜೋಳದ ಹಿಟ್ಟು. ಒಂದು 10 ದಿನದಲ್ಲಿ ನಾವು ರೊಟ್ಟಿನ ಹಿಟ್ಟನ್ನು ಮುಗಿಸ್ಬಿಡ್ತೀವಿ. ಹಾಗಾಗಿ ನಾವು ಜೋಳ ಅಕ್ಕಿಗೆ ಅಕ್ಕಿ ಸ್ವಲ್ಪ ಕಮ್ಮಿ ಅನ್ನಂಗೆ ಹಾಕ್ತೀವಿ. ಯಾಕಂದರೆ ಆಲ್ರೆಡಿ ನಮಗೆ ಜೋಳದ ಹಿಟ್ಟು ತುಂಬ ಚೆನ್ನಾಗಿದೆ ಮತ್ತು ವೈಟ್ ಕೂಡ ಇದೆ, ಯಾವುದೇ ರೀತಿ ಕಪ್ಪಿಲ್ಲ. ಜೋಳ ಕಪ್ಪಿದ್ರೆ ಕಪ್ಪಾಗುತ್ತೆ, ವೈಟ್ ಇದ್ದರೆ ವೈಟ್ ಆಗುತ್ತೆ ಹಿಟ್ಟು. ಹಾಗಾಗಿ ನಾವು ಅಕ್ಕಿ ಸ್ವಲ್ಪ ಕಮ್ಮಿ ಹಾಕಿರ್ತೀವಿ. ಹಾಗಾಗಿ ನಮಗೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ 10ರಿಂದ 15 ದಿನ ಹಿಟ್ಟು ರೆಡಿಯಾಗಿ ಮಾಡಿ ಇಟ್ಕೋಬೋದು. ಜೋಳನ ಕ್ಲೀನಾಗಿ ತೊಳೆದ್ಬಿಟ್ಟು ಮತ್ತು ಅಕ್ಕಿ ಕೂಡ ತೊಳೆದು ಕ್ಲೀನಾಗಿ ಒಣಗಿಸ್ಬೇಕು. ಫುಲ್ಲು ಡ್ರೈ ಆಗಬೇಕು ಜೋಳ ಮತ್ತು ಅಕ್ಕಿ. ಫುಲ್ಲು ಡ್ರೈ ಆಗ್ತು ಅಂತಂದರೆ ನಮಗೆ ಆವಾಗ ಹಿಟ್ಟು ಚೆನ್ನಾಗಿ ಬರುತ್ತೆ, ನುಣ್ಣಗೆ ಬರುತ್ತೆ, ನೈಸಾಗುತ್ತೆ. ಆವಾಗ ನೋಡ್ತಿರ್ಬೋದು ಎಷ್ಟು ನೈಸಾಗಿದೆ ಅಂತ. ಬನ್ನಿ, ಅದು ಯಾವ ರೀತಿ ರೊಟ್ಟಿ ಮಾಡೋದಂತ ತೋರಿಸ್ಕೊಡ್ತೀನಿ.
ಇಲ್ಲಿ ಒಂದು ಪಾತ್ರೆಗೆ ನಾನು ನೀರು ಹಾಕಿಟ್ಟಿದ್ದೀನಿ. ನೀರಿಗೆ ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ ಸ್ನೇಹಿತರೆ. ಇದು ನೀರು ಚೆನ್ನಾಗಿ ಕುದಿಬೇಕು. ಅಷ್ಟರಲ್ಲಿ ನಾನಿಲ್ಲಿ ಹಿಟ್ಟು ಜರಡಿ ಮಾಡ್ಕೊತೀನಿ. ಬಿಸಿ ಹಿಟ್ಟು ಇರೋದ್ರಿಂದ ನಾನೊಂದು ದೊಡ್ಡ ಬೌಲ್ಗೆ ಹಾಕಿಟ್ಟಿದ್ದೀನಿ. ಅಂದರೆ ದೊಡ್ಡ ಪುಟ್ಟೆಗೆ ಹಾಕಿ ಹಿಟ್ಟನ್ನು ಸ್ವಲ್ಪ ಬಿಸಿ ಆರಬೇಕದು, ಯಾಕಂದ್ರೆ ಜಸ್ಟ್ ಹಾಕ್ಸ್ಕೊಂಬಂದಿರೋ ಹಿಟ್ಟದು. ಹಾಗಾಗಿ ಲಾಸ್ಟಲ್ಲಿ ದಬ್ಬಿಗೆ ಹಾಕಿ ತುಂಬಿಟ್ಕೊತೀವಿ. ಇಲ್ಲಿ ನೋಡ್ತಿರ್ಬೋದು, ಜರಡಿ ಮಾಡ್ಕೊತಿದ್ವಿ, ಯಾಕೋ ಗೊತ್ತಿಲ್ಲ ಈ ರೀತಿ ಬರ್ತಾಯಿದೆ ಜೋಳದ ಹಿಟ್ಟಲ್ಲಿ. ಈ ರೀತಿ ಜರಡಿ ಮಾಡಿಕೊಂಡು ನೀಟಾಗಿ ಈ ರೀತಿ ರೌಂಡ್ ಶೇಪಲ್ಲಿ ಒಂದು ರೀತಿ ಕುಣಿ ಮಾಡ್ಕೋಬೇಕು. ಯಾಕಂದರೆ ಇದರಲ್ಲಿ ಒಳಗಡೆ ನೀರು ಹಾಕ್ಕೋಬೇಕಾಗತ್ತೆ. ಈ ರೀತಿ ಹಾಕ್ಕೊಂಡ್ರೆ ನಮಗೆ ಈ ನೋಡ್ತಾ ಇರ್ಬೋದು ಫುಲ್ಲು ನೀರು ಕುದೀತಾ ಇದೆ. ಈ ಕುದಿಯುವ ನೀರು ಹಿಟ್ಟೊಳಗಡೆ ಹಾಕಬೇಕು. ಈ ರೀತಿ ರೌಂಡ್ ಶೇಪ್ ಮಾಡ್ಕೊಂಡಿವಲ್ವ, ಈ ಹಿಟ್ಟೊಳಗಡೆ ಹಾಕಿದ್ವಿ ಅಂತಂದರೆ ನಮಗೆ ಇದು ಯಾವುದೇ ರೀತಿ ಮೆಜರ್ಮೆಂಟ್ ಅಂತೂ ಏನಿಲ್ಲ ಸ್ನೇಹಿತರೆ. ಈ ನಾವು ಎಷ್ಟು ಅಗಲ ಮಾಡ್ಕೊಂಡಿರ್ತೀವೋ ಅದು ಫುಲ್ ಆಗೋ ತನಕ ನಮಗೆ ನೀರು ಹಾಕ್ಕೊಂಡ್ರೆ ಆಯಿತು, ಗೊತ್ತಾಗುತ್ತೆ ಅಂದಾಜಿಗೆ. ಇದಕ್ಕೆ ಯಾವುದೇ ರೀತಿ ಮೆಜರ್ಮೆಂಟ್ ಅಂತೂ ಏನೂ ಇಲ್ಲ.
ಹಂಗೂ ನೋಡೋದಾದರೆ ನೀವು ನೀರಿಗೆ ಸ್ವಲ್ಪ ಹಿಟ್ಟು ಹಾಕೋಬೇಕು. ಹಿಟ್ಟು ಹಾಕಿ ಸ್ವಲ್ಪ ಗಟ್ಟಿ ಈ ರೀತಿ ಮುದ್ದೆ ಥರ ಕೂಡಿಸ್ಕೊಂಡು ಆಮೇಲೆ ನೀವು ಹಿಟ್ಟು ಒಣ ಹಿಟ್ಟು ಹಾಕ್ಕೊಂಡು ಕೂಡಿಸ್ಕೋಬಹುದು. ಅದು ಜಿಗಿ ಮಾಡಿ ರೊಟ್ಟಿ ಮಾಡೋವಂಥದ್ದು. ಬಟ್ ಈ ರೀತಿ ಬಿಸಿನೀರು ಹಾಕೊಳ್ಳೋದ್ರಿಂದ ಬೇಗ ಆಗುತ್ತೆ ಮತ್ತು ವೈಟ್ ಬರುತ್ತೆ ರೊಟ್ಟಿ. ಈ ಬಿಸಿನೀರು ಹಾಕಿ ರೊಟ್ಟಿ ಮಾಡೋದ್ರಿಂದ ತುಂಬ ವೈಟ್ ಆಗುತ್ತೆ. ಅದಕ್ಕೋಸ್ಕರ ಜಿಗಿ ಮಾಡಿ ನಾವು ರೊಟ್ಟಿ ಮಾಡೋದ್ರಿಂದ ಸ್ವಲ್ಪ ರೊಟ್ಟಿ ಬಂದು ಕಪ್ಪಾಗುತ್ತೆ. ಆ ರೀತಿ ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಬಿಸಿ ಇದೆ ಹಿಟ್ಟು, ಆದರೂ ಸ್ವಲ್ಪ ನೋಡಿಕೊಂಡು ನಾವು ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಈ ರೀತಿ ಚರಿ ಚರಿ ಅನ್ನಂಗೆ ಹಿಟ್ಟನ್ನು ನಾದ್ಕೋಬೇಕು. ಯಾವುದೇ ರೀತಿ ಹಿಟ್ಟು ಸ್ವಲ್ಪ ಚೆನ್ನಾಗಿ ಬಂದಿಲ್ಲ ಅಂತಂದರೆ ರೊಟ್ಟಿ ಹರಿಯುವ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರ ನೀಟಾಗಿ ಬಿಸಿ ಇರೋದು ಹಿಟ್ಟನ್ನೇ ನಾವು ನಾದ್ಕೋಬೇಕಾಗುತ್ತೆ. ಈ ರೀತಿ ನಾದ್ಕೊಂಡು ನಾದ್ಕೊಂಡು ಹಿಟ್ಟನ್ನು ಅದಕ್ಕೆ ತರಬೇಕು. ಅಂದರೆ ಚಪಾತಿ ಹಿಟ್ಟು ಅದಕ್ಕೆ ತರಬೇಕಾಗುತ್ತೆ. ನಾವು ಬಿಸಿ ಇರುವ ಹಿಟ್ಟನ್ನು ನಾದ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಬಿಸಿ ಇದೆ ಇರೋ ಹಿಟ್ಟನ್ನು ನಾದ್ಕೋಬೇಕು ಅಂತ ಹೇಳಿದಾರೆ ಅಂತಂದ್ಬಿಟ್ಟು ಬಿಸಿ ಬಿಸಿ ಹಿಟ್ಟನ್ನು ನಾದ್ಕೊಳಕ್ಕೆ ಹೋಗಬೇಡಿ, ಮತ್ತು ಕೈ ಸುಡೋದು ನಿಮ್ಮದೇ. ಸ್ವಲ್ಪ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿಕೊಂಡು ತಣ್ಣೀರು ಹಾಕ್ಕೋಬೇಕಾಗತ್ತೆ. ಮೇಲೆ ಸ್ವಲ್ಪ ಸ್ವಲ್ಪ ನೀರು ತುಂಬಿಸ್ಕೊಂಡು ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಈ ರೀತಿ ಹಿಟ್ಟು ನಾದ್ಕೊಂಡು ಒಂದು ಚಪಾತಿ ಹಿಟ್ಟೇನಿರುತ್ತೆ ಅಲ್ವ, ಆ ಒಂದು ಅದಕ್ಕೆ ನಾವು ಮಾಡಬೇಕು ಜೋಳದ ಹಿಟ್ಟು ರೊಟ್ಟಿ ಬಡಿಲಿಕ್ಕೆ. ರೊಟ್ಟಿ ಕೈಲಿಂದನೇ ತಟ್ಟಬೇಕು, ಹೆಂಗಪ್ಪ ಮಾಡೋದು ಅಂತ ಆ ಯೋಚನೆನೇ ಬೇಡ ಸ್ನೇಹಿತರೆ. ನಾವು ಒಂದು ಲಟಣಿಕೆ ಒಂದು ಕವರ್ ಇದ್ದರೆ ಸಾಕಾಗುತ್ತೆ ನಮಗೆ. ಸುಮಾರು ಜನ ಹೇಳ್ತಾರೆ ಕವರ್ ಯೂಸ್ ಮಾಡಬೇಡಿ, ಕವರ್ ಯೂಸ್ ಮಾಡಬೇಡಿ ಅಂತ. ಬಟ್ ನಾವು ಕವರ್ ಯಾವುದೇ ರೀತಿ ಬಿಸಿ ತಾಕ್ಸೋದಿಲ್ಲ. ಜಸ್ಟ್ ರೊಟ್ಟಿ ಮಾಡಲಿಕ್ಕೆ ಅಷ್ಟೇ ಯೂಸ್ ಮಾಡ್ತೀವಿ ಹೊರತಾಗಿ ಯಾವುದೇ ರೀತಿ ಅದ್ರಲ್ಲಿ ಕವರ್ ಹಾಕಿಬಿಟ್ಟು ರೊಟ್ಟಿನ ಮಾಡೋದಿಲ್ಲ. ಜಸ್ಟ್ ಹಿಟ್ಟು ಒಂದು ಲಟಣಿಕೆಗೆ ಹತ್ತಬಾರ್ದು, ರೊಟ್ಟಿಗೆ ಹತ್ತಬಾರ್ದು ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಕವರನ್ನು ಯೂಸ್ ಮಾಡ್ತಾ ಇರೋದು. ಸುಮಾರು ವೀಡಿಯೋಸ್ ಈ ರೀತಿ ಹಾಕಿದ್ದೀನಿ, ಅಂದರೆ ರೊಟ್ಟಿ ಮಾಡೋ ವೀಡಿಯೋ ಹಾಕಿದ್ದೀನಿ. ಅದು ಎಲ್ಲದರಲ್ಲೂ ಒಂದೊಂದು ಕಮೆಂಟ್ ಇರುತ್ತೆ, ಏನಪ್ಪ ಅಂತಂದರೆ ಕವರ್ ಯೂಸ್ ಮಾಡಬೇಡಿ, ಕವರ್ ಯೂಸ್ ಮಾಡಬೇಡಿ ಅಂತ ಅಂದ್ಬಿಟ್ಟು. ಕವರ್ ನಾವೇನು ಬಿಸಿ ತಾಕ್ಸಲ್ಲ, ಏನೂ ಇಲ್ಲ, ಬಟ್ ಲಟಣಿಕೆಗೆ ಯೂಸ್ ಮಾಡಿರೋದು ಅಷ್ಟು ಬಿಟ್ಟರೆ ಏನಿಲ್ಲ ಸ್ನೇಹಿತರೆ. ಅದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಬೇಕ್ರಿಯಲ್ಲಿ ಹೋಗಿ ಬಿಸಿ ಬಿಸಿದನ್ನು ಇರೋದನ್ನು ಕವರ್ಗೆ ಹಾಕ್ಕೊಡ್ತಾರೆ, ಅದರಲ್ಲಿ ಏನೂ ಆನ್ಸರ್ ಮಾಡಲ್ಲ, ಅಂದರೆ ಕ್ವಶನ್ ಮಾಡಲ್ಲ, ಹೋಗಿ ಕೇಳಲ್ಲ. ಅದನ್ನೇ ತೊಗೊಂಬಂದು ಅವರೇ ತಿಂತಾ ಇರ್ತಾರೆ. ಗೋಬಿ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ಪ್ಲಾಸ್ಟಿಕ್ಕಲ್ಲೇ ಯೂಸ್ ಮಾಡಿ ತಿಂತಾ ಇರ್ತಾರೆ. ಬಟ್ ರೊಟ್ಟಿ ಮಾಡುವಾಗ ಲಟಣಿಕೆಗೆ ಕವರ್ ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ. ಅದೇನಪ್ಪ ಗೊತ್ತಿಲ್ಲ, ಎಲ್ಲದಕ್ಕೂ ಕವರ್ ಯೂಸ್ ಮಾಡ್ತಾರೆ. ಬಿಸಿ ಬಿಸಿ ಇರೋದನ್ನು ಕವರನ್ನು ಯೂಸ್ ಮಾಡ್ತಾರೆ. ಬಟ್ ನಾವು ಲಟ್ಟಣಿಗೆಗೆ ಯೂಸ್ ಮಾಡೋದ್ರಿಂದ ಅದರಲ್ಲಿ ಏನು ಹೆಂಗೆ ಪ್ಲಾಸ್ಟಿಕ್ ಹೋಗುತ್ತೆ ನನ್ನದು ಕ್ವಶನ್. ನನಗೆ ಯಾರಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ, ನನಗೆ ಕೇಳಬೇಕು ಅನ್ನಿಸ್ತು. ಯಾಕಂತಂದರೆ ಪ್ರತಿಯೊಂದು ವೀಡಿಯೋಗೂ ಇದೇ ರೀತಿ ಕಮೆಂಟು, ಪ್ಲಾಸ್ಟಿಕ್ ಯೂಸ್ ಮಾಡಿಬಿಡಿ, ಪ್ಲಾಸ್ಟಿಕ್ ಯೂಸ್ ಮಾಡಿಬಿಡಿ. ಪ್ಲಾಸ್ಟಿಕ್ ನಾವು ಬಿಸಿ ತಾಗ್ಸೋದೇ ಇಲ್ಲ, ಬಿಸಿ ತಾಗ್ಸಿದ್ರೆ ತಾನೇ ಪ್ಲಾಸ್ಟಿಕ್ ಅದ್ರೊಳಗಡೆ ಸೇರೋದು, ಹೌದಲ್ವ? ಈ ರೀತಿ ಲಟ್ಟಣಿಗೆಗೆ ಒಂದು ಯೂಸ್ ಮಾಡಿಕೊಂಡು ನಾವು ಮಾಡೋದ್ರಿಂದ ಇದು ಯಾವುದೇ ರೀತಿ ಪ್ಲಾಸ್ಟಿಕ್ ಅಂಶ ಅದ್ರೊಳಗಡೆ ಹೋಗೋದಿಲ್ಲ. ಅದಕ್ಕೆ ಏನು ಹೇಳ್ತೀರಾ ನೀವೇ ಆನ್ಸರ್ ಮಾಡ್ಬೋದು. ಯಾಕಂತಂದರೆ ಗೊತ್ತಿದ್ದವರು ಹೇಳ್ತಿರ್ತಾರೆ, ಬಟ್ ನನಗೆ ಡೌಟು, ಅದು ಹೆಂಗೆ ಪ್ಲಾಸ್ಟಿಕ್ ಅದರೊಳಗಡೆ ಹೋಗುತ್ತೆ ಅಂತ. ಇವಾಗ ಈ ಒಂದು ಕವರ್ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಕವರ್ ತೊಗೊಂಡ್ಬಿಟ್ಟು ಈ ಕಟ್ ಮಾಡ್ಕೊಂಡಿದ್ದೆ ಎಡ್ಜಸ್ ಎಲ್ಲ ಸುತ್ತ ಕಟ್ ಮಾಡಿಕೊಂಡು ನಾನು ಲಟಣಿಕೆಗೆ ಹಾಕ್ಕೊತೀನಿ. ಆಲ್ರೆಡಿ ನಾನು ಹಾಕ್ಕೊಂಡಿದ್ದೆ, ಬಟ್ ಆ ಲಟಣಿಕೆ ಹಾಳಾಗಿದೆ, ಅಂದರೆ ಕವರು ಹೋಗಿದೆ, ಬಿಚ್ಚಿದ್ದೀನಿ. ಯಾಕಂದರೆ ಆಲ್ರೆಡಿ ಓಲ್ಡ್ ಆಗಿತ್ತು. ಅದಕ್ಕೋಸ್ಕರ ಮತ್ತೆ ಹೊಸ ಕವರ್ ಯೂಸ್ ಮಾಡೋಣ ಅಂತ ಈ ಒಂದು ಹೊಸ ಹೊಸ ಕವರನ್ನು ಯೂಸ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ರೀತಿ ಡಬಲ್ ಫೋಲ್ಡಿಂಗ್ ಇರಲಿ, ತುಂಬ ಚೆನ್ನಾಗಿ ದಪ್ಪ ಬರುತ್ತೆ. ಅದಕ್ಕೋಸ್ಕರ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ನನ್ನ ಒಂದು ಕ್ವಶನ್ಗೆ, ಎಲ್ಲೂ ಮರೆಯದೇನೆ. ಯಾಕಂದರೆ ಬೇಕರಿಲಾಗಿರ್ಬೋದು, ಹೊರಗಡೆ ತಿಂಡಿ, ಮತ್ತು ನಮಗೆ ಹೋಟೆಲಲ್ಲಿ ಪಾರ್ಸಲ್ ಕಟ್ಕೊಡ್ತಾರೆ, ಸಾಂಬಾರಾಗಿರ್ಬೋದು, ಚಟ್ನಿ ಆಗಿರ್ಬೋದು, ಇಡ್ಲಿ, ದೋಸೆ, ಪ್ರತಿಯೊಂದನ್ನು ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ಅದಕ್ಕೆ ಯಾರು ಏನು ಕ್ವಶನ್ನೇ ಮಾಡಲ್ಲ. ಯಾಕೆ? ನಿಜವಾಗ್ಲೂ ನೀವು ಈ ಒಂದು ವಿಡಿಯೋ ಯಾರಿಗಾದರೂ ನೋಡ್ತಾ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನಾನು ಇಲ್ಲಿ ಕವರ್ ಹಾಕ್ಕೊಂಡು ರೊಟ್ಟಿ ಮಾಡಲಿಕ್ಕೆ ಹೊರತಾಗಿ ಆ ಬಿಸಿನ ಒಂಚೂರು ಕೂಡ ತಾಗ್ಸಲ್ಲ. ಅದು ಪ್ಲಾಸ್ಟಿಕ್ ಹೆಂಗೆ ಹೋಗುತ್ತೆ ಅಂತ ನಾನು ಹೇಳೋದು. ಈ ಒಂದು ಥ್ರೆಡ್ಡನ್ನು ಸುತ್ತಕೊಂಡು ಇವಾಗ ನಾನು ಲಟ್ಟಣಿಗೆಗೆ ಈ ಕವರ್ ಸ್ವಲ್ಪ ಕವರ್ ಮಾಡ್ಕೊತೀನಿ. ಆದಷ್ಟು ಈ ಒಂದು ನೀವು ಈ ಒಂದು ಯಾರೆಲ್ಲ ನೋಡ್ತಿದ್ರೆ ಆನ್ಸರ್ ಮಾಡಲೇಬೇಕಾಗತ್ತೆ. ಯಾಕಂತಂದರೆ ಅವರಿಗೆಲ್ಲ ಅದು ಹೇಗೆ, ಇವಾಗ ನಾನು ಮಾಡೋದು ಹೇಗೆ, ಇದು ನಾನು ಮಾಡೋದೇ ತಪ್ಪಾ ಅಥವಾ ಅವ್ರು ಮಾಡೋದೇ ರೈಟಾ, ಖಂಡಿತವಾಗ್ಲೂ ತಿಳಿಸ್ಬೇಕಾಗತ್ತೆ ಪ್ರತಿಯೊಂದು. ಈಗ ಸ್ಟಾಪ್ ನೀವು ಹೇಳೋದು ಕರೆಕ್ಟಾಗಿರುತ್ತೆ, ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ನೀವು ಹೇಳೋದು ಕರೆಕ್ಟು. ಬಟ್ ಬಿಸಿ ತಾಗ್ಸೋದೇ ಇಲ್ಲ ನಾವು ಕವರ್ಗಳಿಗೆ, ಓಕೆನಾ? ಬಟ್ ಅಲ್ಲಿ ಸಾಂಬಾರಿಗೆ ಚಟ್ನಿ ಗಿಟ್ನಿ ಎಲ್ಲ ಕವರ್ ಹೋಟೆಲಲ್ಲಿ ಎಲ್ಲ ಕವರ್ಗೆ ಹಾಕ್ಕೊಡ್ತಾರೆ, ಬಿಸಿ ಬಿಸಿ ಇರೋದನ್ನು ಸಾಂಬಾರು ಹಾಕ್ಕೊಡ್ತಾರೆ. ಬಟ್ ಅದರಲ್ಲಿ ಪ್ಲಾಸ್ಟಿಕ್ ಅಂಶ ಹೋಗೋದೇ ಇಲ್ವಾ? ಅದು ಹೇಗೆ? ನಾವು ಮಾಡಿದರೆ ಮಾತ್ರ ಪ್ಲಾಸ್ಟಿಕ್ ಅಂಶ ಹೋಗುತ್ತೆ, ಆ ಥರ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ. ಬಟ್ ಹೋಟೆಲಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರಲ್ವ, ಅದರಲ್ಲಿ ಏನು ಪ್ಲಾಸ್ಟಿಕ್ ಅಂಶ ಹೋಗೋದೇ ಇಲ್ವಾ ಅಂತ ನಮಗೆ ಡೌಟು. ಮತ್ತು ಯಾರು ಬೇಜಾರಾಗಬೇಡಿ, ಯಾಕಂತಂದರೆ ಇವರೇನು ಇಷ್ಟು ಮಾತಾಡ್ತಾರೆ ಅಂತ. ಯಾಕಂದರೆ ನನಗೆ ತುಂಬ ಡೌಟ್ ಇದೆ ಇದ್ರ ಬಗ್ಗೆ, ಅದಕ್ಕೋಸ್ಕರ ನಾನು ಕೇಳ್ತಿರೋದು. ಈ ರೀತಿ ಎರಡು ಸೈಡು ನಾನು ಈ ರೀತಿ ಥ್ರೆಡ್ಡನ್ನು ಸುತ್ತಕೊಂಡು ರೊಟ್ಟಿನ ಮಾಡ್ತೀನಿ, ಪ್ರತಿದಿನವೂ ಮಾಡ್ತೀನಿ. ಅದರಲ್ಲೇನಿದೆ ನಮಗೆ, ಪ್ರತಿದಿನ ಮಾಡ್ತೀನಿ. ಬಟ್ ಯಾವುದೇ ರೀತಿ ಪ್ಲಾಸ್ಟಿಕ್ ಯೂಸ್ ಮಾಡಿದ ತಕ್ಷಣ ನಾವು ಅದರಲ್ಲಿ ಹಾಕೋದಿಲ್ಲ, ಅಂದರೆ ಫುಡ್ಡಲ್ಲಿ ಹಾಕೋದಿಲ್ಲ, ಬಿಸಿ ತಾಕ್ಸಲ್ಲ, ಏನೂ ಇಲ್ಲ, ಹಿಟ್ಟು ಆಲ್ರೆಡಿ ತಣ್ಣಗಾಗಿದೆ, ಓಕೆನಾ? ಈ ರೀತಿ ಲಟ್ಟಣಿಗೆ ಲಟ್ಟಿಸೋದ್ರಿಂದ ಅದು ಪ್ಲಾಸ್ಟಿಕ್ ಹೇಗೆ ಹೋಗುತ್ತೆ ಅನ್ನೋದೇ ನನಗೆ ಡೌಟು. ಆ ಡೌಟ್ ಕ್ಲಿಯರ್ ಆಗಬೇಕು ನನಗೆ ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕಾಗತ್ತೆ ಅಷ್ಟೇ. ನೋಡಿದ್ರಲ್ವ, ಈ ರೀತಿ ರೊಟ್ಟಿ ಆರಾಮಾಗಿ ಮಾಡ್ಬೋದು ಮನೇಲಿ, ಪ್ರತಿಯೊಬ್ಬರು ಮಾಡ್ಬೋದು, ಕೈಲಿಂದ ಬಡಿಬೇಕಂತ ಏನಿಲ್ಲ ಸ್ನೇಹಿತರೆ. ಈ ರೀತಿ ಲಟ್ಟಣಿಕೆಯಿಂದ ಈ ರೀತಿ ಒಂದು ಕವರ್ ಹಾಕ್ಕೊಂಡು ಯೂಸ್ ಮಾಡಿಕೊಂಡು ರೊಟ್ಟಿನ ಲಟ್ಟಿಸ್ತೀನಿ. ಇಡೀ ಜಗತ್ತೇ ಇದೇ ರೀತಿ ಮಾಡ್ತಾರೆ, ತಪ್ಪಂತ ಏನೂ ಅನಿಸಲ್ಲ. ಬಟ್ ಕಮೆಂಟ್ ಮಾಡೋರು ಸ್ವಲ್ಪ ನೋಡಿಬಿಟ್ಟು ಕಮೆಂಟ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಎಲ್ಲದನ್ನೂ ಯೋಚನೆ ಮಾಡಬೇಕಾಗಿದೆ, ಒಬ್ಬರನ್ನೇ ಕಾಲು ಎಳೆಯೋದಲ್ಲ, ಎಲ್ಲರನ್ನೂ ಕಾಲು ಎಳಿಬೇಕು. ನೀವು ಹೇಳ್ತಿರೋದು ಕರೆಕ್ಟಾಗಿದೆ, ಬಟ್ ನಾವು ಇದರಲ್ಲಿ ಯಾವುದೇ ರೀತಿ ಬಿಸಿ ತಾಕ್ಸಲ್ಲ. ಪ್ಲಾಸ್ಟಿಕ್ ಬಿಸಿ ತಾಕಿದ ತಕ್ಷಣ ಅದಕ್ಕೆ ಕರಗೋಗ್ಬಿಡುತ್ತೆ, ಹೌದಾ? ಇಲ್ಲಿ ನಾವು ಯಾವುದೇ ರೀತಿ ತಾಕ್ಸಲ್ಲ, ಏನಿಲ್ಲ, ಬಿಸಿ ಅದು ಹೆಂಗೆ ಕರಗೋಗುತ್ತೆ ಪ್ಲಾಸ್ಟಿಕ್ ಅನ್ನೋದೇ ನಮಗೆ ಡೌಟ್ ಶುರುವಾಗಿದೆ. ಓಕೆ, ಈ ಒಂದು ರೊಟ್ಟಿ ಕೂಡ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟಾಗಿ ರೊಟ್ಟಿನ ಉದ್ಬೋದು. ಯಾರಿಗೆಲ್ಲ ಉದ್ದಕ್ಕೆ ಬರಲ್ಲ ಅನ್ನೋರು ಈ ಒಂದು ವೀಡಿಯೋ ನೋಡ್ಕೋಬೋದು ಸ್ನೇಹಿತರೆ. ನೋಡಿಬಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸಿ, ಯಾವುದೇ ರೀತಿ ಸಂಕೋಚ ಬೇಡ. ಎಷ್ಟು ತೆಳು ಬೇಕಾದರೂ ಅಷ್ಟು ತೆಳುವನ್ನು ಮಾಡ್ಕೋಬೋದು.
ಓಕೆ, ನೋಡಿದ್ರಲ್ವ ಎಷ್ಟು ತೆಳುವಾಗಿ ರೊಟ್ಟಿನ ಮಾಡ್ಕೋಬೋದು. ನಾವು ಯೂಸ್ ಮಾಡೋದು ಕಟ್ಟಿಗೆ ಒಲೆನೇ, ಯಾವುದೇ ರೀತಿ ಗ್ಯಾಸ್ ಯೂಸ್ ಮಾಡ್ತೀವಿ, ಬಟ್ ನಾವು ರೊಟ್ಟಿಗೆ ಬಂದು, ಯಾಕಂದರೆ ರೊಟ್ಟಿ ತುಂಬ ಜಾಸ್ತಿ ಬೇಕಾಗಿರೋದ್ರಿಂದ ನಾವು ಕಟ್ಟಿಗೆ ಒಲೆನೇ ಯೂಸ್ ಮಾಡೋದು. ಇದು 100%. ಯಾರಿಗೆಲ್ಲ ಈ ಕಟ್ಟಿಗೆ ಒಲೆಗೆ ಇಷ್ಟ ಇಲ್ಲ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು, ನಮಗಿಷ್ಟ ಇಲ್ಲ ಅಂತ. ಬಟ್ ಇದರಲ್ಲಾಗಿರುವಂಥ ರುಚಿ ಬೇರೆ ಕಣ್ರಿ, ಗ್ಯಾಸಲ್ಲಾಗಿರುವಂಥ ರೊಟ್ಟಿನೇ ಬೇರೆ, ಕಟ್ಟಿಗೆ ಒಲೆ ಮಾಡಿರುವಂಥ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಗ್ಯಾಸಲ್ಲಿ ಸೈಡ್ ಎಫೆಕ್ಟ್ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಕಟ್ಟಿಗೆ ಒಲೆಯಲ್ಲಿ ತುಂಬ ಚೆನ್ನಾಗಾಗುತ್ತೆ ರೊಟ್ಟಿ. ಅದು ಮೇನ್ ಪಾಯಿಂಟು, ಅಷ್ಟೇ ಏನಿಲ್ಲ. ನೋಡ್ತಾ ಇರ್ಬೋದು ರೊಟ್ಟಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾಯಿದೆ ಅಂತ. ನೋಡಿದೆ ಅಲ್ವಾ? ಯಾರಿಗೆಲ್ಲ ಇಷ್ಟ ಆಯಿತು ನನ್ನ ಮಾತು, ಯಾರಿಗಾದರೂ ಬೇಜಾರಾದರೆ ಕ್ಷಮೆ ಇರಲಿ. Thank you, thank you, thank you so much. ನೋಡ್ತಾ ಇರ್ಬೋದು ಇಷ್ಟು ರೊಟ್ಟಿನ ಮಾಡಿದೆ ನಾನು. ರೊಟ್ಟಿ ಮಾಡೋದು ಈಸಿ ರೀ, ಯಾವುದೇ ರೀತಿ ಹೆವಿ ಕೆಲಸನೇ ಇಲ್ಲ, ಆರಾಮಾಗಿ ಮಾಡ್ಬೋದು. ನಾನು ಕೊಟ್ಟಿರುವಂಥ ಟಿಪ್ಸ್ ಫಾಲೋ ಮಾಡಿ. Thank you for watching.